ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿಂದಾಲ್ ವಿದ್ಯಾರ್ಥಿ ವೇತನದ ಅರ್ಜಿಗಳು ಪ್ರಾರಂಭವಾಗಿದ್ದು, ಈಗಾಗಲೇ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಅರ್ಹತೆ, ಆಯ್ಕೆ, ವಿದ್ಯಾರ್ಥಿ ವೇತನದ ಕುರಿತಾಗಿರ್ಬೋದು, ಒಟ್ಟಾರೆಯಾಗಿ ಜಿಂದಾಲ್ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈಗಾಗಲೇ ನಿಮಗೆ ತಿಳಿಸಿದ್ದೇನೆ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನು ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ದೀರಿ, ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಿದರೆ ನಮಗೆ ವಿದ್ಯಾರ್ಥಿ ವೇತನ ಬರುತ್ತೆ ಅಂತೇಳಿ. ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ನಾವು ವಿದ್ಯಾರ್ಥಿ ವೇತನವನ್ನು ಪಡಿಬೇಕಾಗಿತ್ತಂದ್ರೆ ಯಾವ ವಿಧಾನಗಳನ್ನು ಅನುಸರಿಸಿದರೆ ಮಾತ್ರ ನಮಗೆ ವಿದ್ಯಾರ್ಥಿ ವೇತನ ಬರುತ್ತೆ, ಜೊತೆಗೆ ನಾವು ಮಾಡುವಂಥ ಸಾಮಾನ್ಯವಾದಂಥ ತಪ್ಪುಗಳು ಏನು, ದಯವಿಟ್ಟು ತಿಳಿಸ್ಕೊಡ್ರಿ ಅಂತ ಕೇಳ್ತಾ ಇದ್ರಿ. ಇದೊಂದು ಅತಿ ಉತ್ತಮವಾದಂಥ ವಿದ್ಯಾರ್ಥಿ ವೇತನ, ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಯಾಕಂದರೆ ಈ ವಿದ್ಯಾರ್ಥಿ ವೇತನಕ್ಕೆ ಯಾವುದೇ ರೀತಿಯಾದಂಥ ಪರೀಕ್ಷೆ ಆಗಲಿ, ಸಂದರ್ಶನವಾಗಲಿ, ಅರ್ಜಿ ಶುಲ್ಕವಾಗಲಿ ಇರುವುದಿಲ್ಲ. ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಆದ್ರಿಂತ ಅರ್ಹತಾ ಮಾನದಂಡಗಳನ್ನು ಹೊಂದಿರುವಂಥ ವಿದ್ಯಾರ್ಥಿಗಳು ತುಂಬ ಜಾಗರೂಕತೆಯಂತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಯಾವ ರೀತಿ ಅರ್ಜಿ ಸಲ್ಲಿಸೋದು, ಅರ್ಜಿ ಸಲ್ಲಿಸುವಾಗ ನೀವು ಮಾಡುವಂಥ ತಪ್ಪುಗಳೇನು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಿದರೆ ನಿಮ್ಮನ್ನು ಈ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆ ಮಾಡ್ತಾರೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೂರಕ್ಕೆ ನೂರಷ್ಟು ನಿಮಗೆ ತುಂಬ ಸಹಾಯಕಾರಿ ಆಕತಿ. ಜೊತೆಗೆ ಈ ವಿಡಿಯೋನ ನೋಡಿದಂಥ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ರಿ, ನಿಮಗೆ ನೂರಕ್ಕೆ ನೂರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಮುನ್ನ ಸಂಪೂರ್ಣವಾಗಿ ವಿಡಿಯೋನ ನೋಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಈಗ ನಾನು ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ರವರ ಅಧಿಕೃತವಾದಂಥ ವೆಬ್ಸೈಟನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು. ಇದ್ರ ಬಗ್ಗೆ ಒಂದಿಷ್ಟು ಸಾಮಾನ್ಯವಾದಂಥ ಮಾಹಿತಿಯನ್ನು ನೋಡೋದಾದ್ರೆ, ಇಲ್ಲಿ I T I ಓದ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಹನ್ನೊಂದು ಹನ್ನೆರಡನೇ ತರಗತಿಯನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳು, ಡಿಪ್ಲೊಮೊ ಓದ್ತಿರುವಂಥ ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ನೀವು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯನ್ನು ಓದ್ತಾ ಇದ್ದರೆ ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿ ಮತ್ತು ವಿದ್ಯಾರ್ಥಿನಿಯರಿಗೆ ಏಳ್ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನೀವು ಹಿಂದಿನ ತರಗತಿಯಲ್ಲಿ ಅಂದರೆ ಹನ್ನೊಂದನೇ ತರಗತಿಯನ್ನು ಓದ್ತಾ ಇದ್ದರೆ ಹತ್ತನೇ ತರಗತಿಯಲ್ಲಿ ಎಂಬತ್ತು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತದೆ ಹುಡುಗರಾದರೆ. ಹುಡುಗಿಯರಾದರೆ ಎಪ್ಪತ್ತೈದು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತದೆ. I T I ಓದ್ತಿರುವಂಥವ್ರಿಗೂ ಕೂಡ ಐದುನೂರು ಮತ್ತು ಏಳ್ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ನೀವು ಹಿಂದಿನ ತರಗತಿಯಲ್ಲಿ ಹುಡುಗರಾಗಿದ್ದರೆ ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತದೆ. ಹುಡುಗಿಯರಾಗಿದ್ದರೆ ನಲವತ್ತೈದು ಅಂಕ ಸಾರಿ ಹುಡುಗರಾಗಿದ್ದರೆ ಐವತ್ತೈದು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತದೆ. ಅದೇ ರೀತಿಯಾಗಿ ಏನಾದರೂ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಮಾಡ್ತಾ ಇದ್ದರೆ ಗ್ರ್ಯಾಜುಯೇಷನ್ಗಳಲ್ಲಿ B A, B Com, B S C, B F A, B C A, B B A, B B M, bachelor of business ಆಗಿರ್ಬೋದು, economics, financial, B S C agri ಆಗಿರ್ಬೋದು, ಬಿ ವಿ ಎಸ್ ಆಗಿರ್ಬೋದು, ಇಂಟಿಗ್ರೇಟೆಡ್ ಕೋರ್ಸ್ಗಳಾಗಿರುವಂಥ ಐದು ವರ್ಷದ ಕೋರ್ಸ್ಗಳನ್ನು ಓದ್ತಾ ಇದ್ರು ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹುಡುಗರಾಗಿದ್ದರೆ ನಿಮಗೆ ಹದಿನಾಲ್ಕು ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಸಾರಿ, ಹುಡುಗಿಯರಾಗಿದ್ದರೆ ನಿಮಗೆ ಹದಿನಾಲ್ಕು ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ನೀವೇನಾದರೂ ಹುಡುಗರಾಗಿದ್ದರೆ ನಿಮಗೆ ಹನ್ನೊಂದು ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂದರೆ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿಯಾಗಿ ಹದಿನೈದು ನೂರು ರೂಪಾಯಿಗಳ ಪ್ರತಿ ತಿಂಗಳು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರು M A, M Phil, M Com, M L B ಆಗಿರ್ಬೋದು, ಈ ಥರ ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಹದಿನೆಂಟು ನೂರು ರೂಪಾಯಿ ಹಿಡ್ದ ಹದಿನೈದು ನೂರು ರೂಪಾಯಿ ಕೂಡ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅಂದರೆ ವಿದ್ಯಾರ್ಥಿನಿಯರಿಗೆ ಹದಿನೆಂಟು ನೂರ, ವಿದ್ಯಾರ್ಥಿಗಳಿಗೆ ಹದಿನೈದು ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ನೀವು ಹಿಂದಿನ ತರಗತಿಯಲ್ಲಿ ಕನಿಷ್ಠ ಹುಡುಗರಾಗಿದ್ದರೆ ಎಪ್ಪತ್ತು ಅಂಕ, ಹುಡುಗಿಯರಾಗಿದ್ದರೆ ಅರವತ್ತೈದು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತೈತಿ. ಜೊತೆಗೆ ಡಿಪ್ಲೊಮಾ ಓದ್ತಿರುವಂಥವರಿಗೆ ಹುಡುಗಿಯರಿಗೆ ಹನ್ನೆರಡು ನೂರು ರೂಪಾಯಿಗಳು ಮತ್ತು ಹುಡುಗರಿಗೆ ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ನೀವು ಕೂಡ ಹುಡುಗರು ಹಿಂದಿನ ತರಗತಿಯಲ್ಲಿ ಅರವತ್ತು ಅಂಕಗಳನ್ನು ಗಳಿಸಿರಬೇಕು, ಹುಡುಗಿಯರಾಗಿದ್ದರೆ ಅರವತ್ತೈದು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರ್ತೈತಿ. ಇನ್ನು ಕ್ಯಾಟಗರಿ ಇ ಅಂತ ಮಾಡ್ಯಾರ, ಅದರಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರು ಅನೇಕ ಜನ ಕೇಳ್ತಾ ಇದ್ರಿ, ಇಂಜಿನಿಯರಿಂಗ್ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಬರ್ತಾ ಇಲ್ವಾ ಅಂತೇಳಿ. ಇದು ನೂರಕ್ಕೆ ನೂರಷ್ಟು ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಬರ್ತಾ ಇದೆ. ಆದ್ರಂತರ ನೀವು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ಹುಡುಗರಿಗೆ ಎರಡು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡಿದರೆ ಹುಡುಗಿಯರಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಎರಡು ರೀತಿ ಮೂರು ರೀತಿಯಾದಂಥ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅಂದರೆ ಇಂಜಿನಿಯರಿಂಗ್ ಆಲ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರು ಅಷ್ಟೇ ಎರಡು ಸಾವಿರದ ಮುನ್ನೂರು, ಹುಡುಗಿಯರಿಗೆ ಎರಡು ಸಾವಿರ ಹುಡುಗರಿಗೆ ನೀಡ್ತಾ ಇದ್ದಾರೆ. ಒಂದು ವೇಳೆ ನೀವು ಗ್ರ್ಯಾಜುಯೇಷನ್ ಮೆಡಿಕಲ್ ಕೋರ್ಸ್ಗಳಲ್ಲಿ M B B S, B pharma, dental, homeopathy, Ayurvedic ಮಾಡ್ತಾ ಇದ್ದರೆ ಹುಡುಗಿಯರಿಗೆ ಮೂರು ಸಾವಿರ, ಹುಡುಗರಿಗೆ ಎರಡು ಸಾವಿರದ ಐದುನೂರು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಪಿ ಜಿ ಕೋರ್ಸ್ಗಳಲ್ಲಿ ಇಂಜಿನಿಯರಿಂಗ್ ಮೆಡಿಕಲ್ ಕೋರ್ಸ್ಗಳನ್ನು ಮಾಡ್ತಿರುವಂಥವ್ರಿಗೆ ಹುಡುಗಿಯರಿಗೆ ಮೂರು ಸಾವಿರದ ಎರಡು ನೂರು, ಹುಡುಗರಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಇವು ಪ್ರೊಫೆಷನಲ್ ಕೋರ್ಸ್ಗಳಾಗಿರ್ತವೆ. ಎಲ್ಲ ವರ್ಗದ ಅಭ್ಯರ್ಥಿಗಳು ಅಂದರೆ ಹುಡುಗರು ಹಿಂದಿನ ತರಗತಿಯಲ್ಲಿ ಕನಿಷ್ಠ ಅಂದರೆ ಹನ್ನೆರಡನೇ ತರಗತಿಯಲ್ಲಿ ನೀವು ಎಪ್ಪತ್ತು ಅಂಕಗಳನ್ನು ಗಳಿಸಿರಬೇಕು, ಹುಡುಗಿಯರಾದರೆ ಅರವತ್ತೈದು ಅಂಕಗಳನ್ನು ಗಳಿಸಿರ್ಬೇಕಾಕತಿ. ಜೊತೆಗೆ ಬೇರೆ ಏನಾದರೂ ಸ್ಟಡಿಗಳನ್ನು ಮಾಡ್ತಾ ಇದ್ದರೆ ನಿಮಗೆ ಹುಡುಗರಿಗೆ ಅಂದರೆ ಹಾಸ್ಟೆಲ್ನಲ್ಲಿ ಇರದೆ ಏನು ಹೋಗ್ತಿರ್ ಹಾಸ್ಟೆಲ್ನಲ್ಲಿ ಇದ್ಕೊಂಡು ಓದ್ತಾ ಇರ್ತೀರಲ್ಲ ಅಂಥ ಹುಡುಗರಿಗೆ ಹೆಚ್ಚುವರಿಗೆ ಹನ್ನೆರಡು ನೂರು ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. I T I, diploma, graduation, P G ಕೋರ್ಸ್ಗಳನ್ನು ಮಾಡ್ತಾ ಇದ್ದರೆ, ಮೆಡಿಕಲ್ ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಮಾಡ್ತಾ ಇದ್ದರೆ ಹದಿನೆಂಟು ನೂರು ರೂಪಾಯಿಗಳ ಹೆಚ್ಚುವರಿ ವಿದ್ಯಾರ್ಥಿ ವೇತನವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಮೊದಲನೇದಾಗಿ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವಾಗ ಅತಿ ಪ್ರಮುಖವಾದಂಥ ಮಾಹಿತಿಯನ್ನು ಏನು ತಿಳ್ಕೊಬೇಕಂದ್ರೆ, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ನೀವು ಅಪ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವುದಿರ್ತೈತಿ. ನೀವು ಅರ್ಜಿಯನ್ನು ಅಚ್ಚುಕಟ್ಟಾಗಿ ಸಲ್ಲಿಸಬೇಕು. ಯಾಕಂದ್ರೆ ಒಂದು ವೇಳೆ ಏನಾದರೂ ಒಂದೇ ಮಿಸ್ಟೇಕ್ ಮಾಡಿದ್ದೇ ಆದಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಅವರು ರೆಸ್ಪಾನ್ಸ್ ಮಾಡುವುದಿಲ್ಲ ಮತ್ತು ನಿಮ್ಮ ಅರ್ಜಿಯನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಇದು ಆಫ್ಲೈನ್ ಮೂಲಕ ಇರುವುದರ ಹತ್ರ ಅಪ್ಲಿಕೇಶನ್ ಫಾರ್ಮನ್ನು ಕರೆಕ್ಟಾಗಿ ತುಂಬಬೇಕು, ಇದು ಮೇನ್ ಆಗಿರ್ತೈತಿ. ಅಪ್ಲಿಕೇಶನ್ ಫಾರ್ಮನ್ನು ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಹಿಂದೆ ಏನು ಮಾಡಿದ್ದೀರ ಅಂದ್ರೆ ಮೊದಲಿನ ಹಳೆಯ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ. ಈಗ ಅವರು ಕೆಲವೊಂದಿಷ್ಟು ಅಪ್ಡೇಟ್ಗಳನ್ನು ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ನಂತರ ಹೊಸ ಅಪ್ಲಿಕೇಶನ್ ಫಾರ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಅನೇಕ ಜನ ಬೇರೆಯದವರು ಹೇಳಿರುವಂಥ ಕ್ಲಿಕ್ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಡೈರೆಕ್ಟ್ ಹದಿನೈದು ಪಾಯಿಂಟ್ಗಳನ್ನು ಉಳ್ಳಂತಹ ಹಳೆಯ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಿ. ಪ್ರಸ್ತುತ ಅದನ್ನು ಮಾರ್ಪಾಡು ಮಾಡಿ ಅವರು ಅದರಲ್ಲಿ ಎರಡು ಹೆಚ್ಚುವರಿ ಪಾಯಿಂಟ್ಗಳನ್ನು ಸೇರಿಸಿ ಒಟ್ಟು ಹದಿನೆಂಟು ಪಾಯಿಂಟ್ಗಳ ಒಂದು ಅಪ್ಲಿಕೇಶನ್ ಫಾರ್ಮೆಟನ್ನು ತಯಾರು ಮಾಡಿದ್ದಾರೆ. ಆ ಅಪ್ಲಿಕೇಶನ್ ಫಾರ್ಮೆಟನ್ನು ಯಾರು ಕಳಿಸ್ತಿರಲ್ಲ ಅವ್ರಿಗಷ್ಟೇ ಇಲ್ಲಿ ಅವರು ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಅದನ್ನು ಇಲ್ಲಿ ನಾನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದಂತ ಕೂಡ ತೋರಿಸ್ತೀನಿ, ನೋಡ್ಬೋದು. ಇಲ್ಲಿ ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋಕ್ಕೆ ಹಾಕೊಟ್ಟಿರ್ತಾನೆ. ಇಲ್ಲಿ ಅಪ್ಡೇಟ್ ಕೂಡ ಆಗಿರುವಂಥ ಅಪ್ಲಿಕೇಶನ್ ಫಾರ್ಮ್ ಇದೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅಪ್ಲಿಕೇಶನ್ನು ಸಕ್ಸಸ್ಫುಲಿಯಾಗಿ ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಆಗುತ್ತೆ. ಅದನ್ನು ಪ್ರಿಂಟೌಟ್ ತಕ್ಕೊಂಡು ಅತಿ ಸರಳವಾಗಿ ಕರೆಕ್ಟಾಗಿ ಮತ್ತು ಅಕ್ಷರಗಳನ್ನು ಅತಿ ಅಚ್ಚುಕಟ್ಟಾಗಿ ಬರೆದಂಥ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರಷ್ಟು ಈ ವಿದ್ಯಾರ್ಥಿ ವೇತನ ಬಂದೇ ಬರ್ತೈತಿ. ನೀವು ಅವರು ಹೇಳಿರುವಂಥ ಅಂಕಗಳನ್ನು, ಕನಿಷ್ಠ ಅಂಕಗಳನ್ನು ಗಳಿಸಿದ್ರೂ ಕೂಡ ನೀವು ಈ ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಬೋದಾಗಿರ್ತೈತಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅಕ್ಷರಗಳನ್ನು ಅಚ್ಚುಕಟ್ಟಾಗಿ ಬರೀರಿ. ಇಲ್ಲಿ ನಿಮ್ಮ ಫೋಟೋವನ್ನು ಅಟ್ಯಾಚ್ ಮಾಡಿರಿ. ಹಾಗೆ ಇಲ್ಲಿ ನಿಮ್ಮ ಹೆಸರನ್ನು, ಅಂದರೆ ಹತ್ತನೇ ತರಗತಿಯಲ್ಲಿ ಇರುವ ಹಾಗೆ ಹೆಸರನ್ನು ಕ್ಯಾಪಿಟಲ್ ಲೆಟರಲ್ಲಿ ಬರೀಬೇಕಾಗತ್ತೆ. ಡೇಟ್ ಆಫ್ ಬರ್ತನ್ನು, ನ್ಯಾಷನಾಲಿಟಿ ಆಗಿರ್ಬೋದು, father name, address, B P L ಏನಾದರೂ ಫ್ಯಾಮಿಲಿ ಏನು ಇದ್ದರೆ ನೀವು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದರೆ ಅದನ್ನು ಕೂಡ ಹಾಕ್ಬೋದು. ಅಮೌಂಟ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿರಿ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಿ ಅಂದ್ರೆ ನಿಮ್ಮ ತಂದೆ ಅಥವಾ ತಾಯಿಯವರ ಸಿಗ್ನೇಚರನ್ನು ಮಾಡಿಸೋದಿಲ್ಲ, ಇದನ್ನು ಕಡ್ಡಾಯವಾಗಿರ್ತದೆ. ಆದ್ರಿಂದ ನಿಮ್ಮ ತಂದೆ ಅಂದರೆ ಪೇರೆಂಟ್ಸ್ ಅವರ ಸಿಗ್ನೇಚರನ್ನು ಮಾಡಿಸ್ರಿ, ನೀವು ಕೂಡ ಸಿಗ್ನೇಚರನ್ನು ಮಾಡಿರಿ. ಇಲ್ಲಿ ಡೇಟ್ ಆಫ್ ಬರ್ತನ್ನು ಕರೆಕ್ಟಾಗಿ ಹಾಕ್ರಿ. ಪ್ರಿನ್ಸಿಪಾಲ್ ಅವರ ಹೆಡ್ ರಿಪೋರ್ಟನ್ನು ನೀವು ಇಲ್ಲಿ ಕರೆಕ್ಟಾಗಿ ತುಂಬ್ರಿ. ತುಂಬಿ ಅನೇಕ ಜನ ಹಾಗೆ ಕಳಿಸಿಬಿಡ್ತೀರಿ. ಇಲ್ಲಿ ನಿಮ್ಮ ಪ್ರಿನ್ಸಿಪಾಲ್ ಅವರ ಕಾಲೇಜಿನ ಅಥವಾ ಸ್ಕೂಲಿನ ಸಿಕ್ಕಾ ಸಿಗ್ನೇಚರ್ ಕಡ್ಡಾಯವಾಗಬೇಕು. ಸಿಕ್ಕಾ ಸಿಗ್ನೇಚರನ್ನು ಮಾಡಿಸ್ಕೋರಿ. ಅದ್ರ ಜೊತೆಗೆ ಇದನ್ನು ಕೂಡ ಪ್ರತಿಯೊಂದು ಇಲ್ಲಿ ಯಾವ್ಯಾವ ಅಪ್ಲಿಕೇಶನ್ ಫಾರ್ಮೆಟನ್ನು ಕೊಟ್ಟಿದ್ದಾರಲ್ಲ, ಪ್ರತಿಯೊಂದು ಅಪ್ಲಿಕೇಶನ್ ಫಾರ್ಮೆಟನ್ನು ಕರೆಕ್ಟಾಗಿ ತುಂಬ್ರಿ. ಇದನ್ನು ಕೂಡ ನೀವು ಕಡ್ಡಾಯವಾಗಿ ಕಳಿಸ್ಬೇಕು. ಇಲ್ಲಿ ಕಾಣ್ತಾ ಇದೆ ನೋಡ್ಬೋದಾ, declaration form the student about not getting scholarship, minority welfare department, any other scores scores for fee reimbursement ಅಂತ ಹೇಳಿ. ಅಂದರೆ ಇತರ ಯಾವುದೇ ವಿದ್ಯಾರ್ಥಿ ವೇತನವನ್ನು ಪಡಿತಾ ಇಲ್ಲ ಎಂಬುದಕ್ಕೆ ಇದನ್ನು ನೀವು ಸಿಕ್ಕಾ ಸಿಗ್ನೇಚರ್ ಇದು ಕಡ್ಡಾಯವಾಗಿರ್ತದೆ. ಇದನ್ನು ಯಾರು ಹಾಗೆ ತುಂಬಿ ತುಂಬದೆ ಸಿಗ್ನೇ ಸಿಕ್ಕಾ ಸಿಗ್ನೇಚರನ್ನು ಮಾಡದೆ ಕಳಿಸ್ತೀರಲ್ಲ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಅವರು ವಿದ್ಯಾರ್ಥಿ ವೇತನವನ್ನು ನೀಡುವುದಿಲ್ಲ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಆದ್ರಿಂದ ಇದರಲ್ಲೂ ಕೂಡ ಸಿಕ್ಕ ಸಿಗ್ನೇಚರನ್ನು ಕಡ್ಡಾಯವಾಗಿ ಮಾಡಿಸ್ರಿ ನಿಮ್ಮ ಪ್ರಿನ್ಸಿಪಾಲ್ ಅವರಂತ್ರ. ಇದನ್ನು ಕೂಡ ಕರೆಕ್ಟಾಗಿ ತುಂಬ್ರಿ. ಯಾವ ಕೋರ್ಸನ್ನು ಓದ್ತಾ ಇದ್ದೀರಿ ಎಲ್ಲ ಡೀಟೇಲ್ಸನ್ನು ಕೂಡ ಕರೆಕ್ಟಾಗಿ ಕ್ಲಿಯರಾಗಿ ಮತ್ತು ಸರಿಯಾದ ಮಾಹಿತಿಯನ್ನು ಮಾತ್ರ ತುಂಬ್ರಿ. ತಪ್ಪು ತಪ್ಪಾದಂಥ ಮಾಹಿತಿಗಳನ್ನು ತುಂಬಬೇಡ್ರಿ. ಮತ್ತು ನಿಮಗೆ ಎಷ್ಟು ಅಗತ್ಯ ಐತಲ್ಲ ಅಷ್ಟೇ ವಿದ್ಯಾರ್ಥಿ ವೇತನದ ಮೊತ್ತವನ್ನು ಇಲ್ಲಿ ಎಂಟ್ರಿ ಮಾಡ್ಕೋರಿ. ಯಾಕಂದರೆ ನೀವು ಎಷ್ಟು ಕಾಲೇಜಿನ ಶುಲ್ಕವನ್ನು ತುಂಬಿರ್ತೀರಲ್ಲ ಅದರ ಮೇಲೆ ಅವರು ಈ ವಿದ್ಯಾರ್ಥಿ ವೇತನವನ್ನು ನೋಡಿಕೊಂಡು ಕೊಡ್ತಾರೆ. ಒಂದು ವೇಳೆ ನೀವೇನಾದರೂ ಜಾಸ್ತಿ ಆಸೆ ಬಿದ್ದು ವಿದ್ಯಾರ್ಥಿ ವೇತನವನ್ನು ಜಾಸ್ತಿ ಇಲ್ಲಿ ಹಾಕಿದ್ದೇ ಆದಲ್ಲಿ ನಿಮಗೆ ಅವರು ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಫಾರ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಯಾಕಂದರೆ ನೀವು ಹೆಚ್ಚುವರಿ ಹಣವನ್ನು ಕೇಳ್ತಾ ಇದ್ದೀರಿ ಅಂಥೇಳಿ ನಿಮ್ಮ ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಫಾರ್ಮೆಟನ್ನು ಅವರು ರಿಜೆಕ್ಟ್ ಮಾಡ್ತಾರೆ. ಆದ್ರಿಂತ ಎಷ್ಟು ಅವಶ್ಯಕತೆ ಇದೆಯಲ್ಲ ಇಲ್ಲಿ ಕೇಳ್ತಾರೆ ಅವರು. ಇಲ್ಲಿ ನೋಡ್ಬೋದು, ಹದಿನಾರನೇ ಆಪ್ಷನ್ ಕಾಣ್ತಾ ಇರ್ಬೋದು, ಸ್ಕಾಲರ್ಶಿಪ್ ಅಮೌಂಟ್ ರಿಕ್ವೈರ್ಡ್ ಅಂತ ಹೇಳಿ. ಅಂದರೆ ಪ್ರತಿ ತಿಂಗಳು ಎಷ್ಟು ವಿದ್ಯಾರ್ಥಿ ವೇತನ ನಿಮಗೆ ಬೇಕಾಗಿದೆ ಅಂತ ಹೇಳಿ ಅದನ್ನು ಕೂಡ ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸುವಾಗ ಇನ್ನೊಂದು ಅತಿ ಪ್ರಮುಖವಾದಂಥ ಮಾಹಿತಿ ಏನಂದ್ರೆ ಇಲ್ಲಿ ನಿಮ್ಮ ಇಮೇಲ್ I ಡಿಯನ್ನು ಕರೆಕ್ಟಾಗಿ ಹಾಕ್ರಿ. ಯಾಕಂದರೆ ನೀವು ಆಯ್ಕೆಯಾದ ಸಂದರ್ಭದಲ್ಲಿ ನಿಮಗೆ ಚೆಕ್ಕನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಇಮೇಲ್ I ಡಿಗೆ ಅವರು ಮೆಸೇಜನ್ನು ಹಾಕ್ತಾರೆ. ಆದ್ರಿಂದ ಇಮೇಲ್ I ಡಿಯನ್ನು ಕರೆಕ್ಟಾಗಿ ಹಾಕ್ರಿ. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಇಮೇಲ್ I ಡಿಯನ್ನು ತಪ್ಪು ಹಾಕ್ತಾ ಇದ್ದೀರಿ. ಇದು ಆಫ್ಲೈನ್ ಫಾರ್ಮ್ ಇರುವುದರಿಂದ ಅವರು ಅಷ್ಟೊಂದು ಕೇರ್ ಮಾಡುವುದಿಲ್ಲ. ನಿಮ್ಮ ಇಮೇಲ್ I D ಏನಾದರೂ ಅಲ್ಲಿ ರಾಂಗ್ ತೋರಿಸ್ತಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡಿ ನಿಮ್ಮನ್ನು ಅವರು ವಿದ್ಯಾರ್ಥಿ ವೇತನ ಬರದೇ ಇರುವ ಹಾಗೆ ಮಾಡಿಬಿಡ್ತಾರೆ. ಆದ್ರಂತರ ಇಲ್ಲಿ ಇಮೇಲ್ I ಡಿಯನ್ನು ಅತಿ ಕರೆಕ್ಟಾಗಿ ಹಾಕ್ರಿ. ಮೊಬೈಲ್ ನಂಬರ್ಗಿಂತಲೂ ಇಮೇಲ್ I D ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ವಹಿಸ್ತತಿ ಈ ವಿದ್ಯಾರ್ಥಿ ವೇತನ ಬರಬೇಕಾದ್ರೆ. ಆದ್ರಿಂತ ಇಮೇಲ್ I ಡಿಯನ್ನು ಕರೆಕ್ಟಾಗಿ ಹಾಕ್ರಿ. ಮತ್ತು ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರಿಗೆ ಈ ವಿದ್ಯಾರ್ಥಿ ವೇತನ ಬಂದಿರ್ತೈತಿ, ಅವ್ರು ಏನು ಮಾಡ್ತೀರಿ ಅಂದ್ರೆ ಮೊದಲಿಗೆ ಒಂದನೇ ಚೆಕ್ಕನ್ನು ನಿಮ್ಮ ಕಾಲೇಜಿಗೆ ಬಂದ ತಕ್ಷಣ ಇದರ ಚೆಕ್ ಕೂಡ ನಿಮ್ಮ ಕಾಲೇಜಿಗೆ ಬರ್ತೈತಿ. ಕಾಲೇಜಿನವರು ನಿಮಗೆ ಕಾಲ್ ಮಾಡ್ತಾರೆ ಅಥವಾ ನೀವು ಹೋಗಿ ಕೂಡ ಕೇಳ್ಬೋದು. ಅಥವಾ ಚೆಕ್ಕನ್ನು ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಇಮೇಲ್ I ಡಿಗೆ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವತಿಯಂತ್ರನ ಮೆಸೇಜ್ ಕೂಡ ಬರ್ತೈತಿ. ಮೆಸೇಜ್ ಬಂದ ತಕ್ಷಣ ಬಂದ ಒಂದು ಎರಡರಿಂದ ಮೂರು ದಿನಗಳ ಒಳಗಾಗಿ ನೀವು ಕಾಲೇಜಿಗೆ ಹೋಗಿ ವಿಚಾರಣೆ ಮಾಡಿ ಚೆಕ್ಕನ್ನು ತೆಗೆದುಕೊಳ್ಬೋದು. ತೆಗೆದುಕೊಂಡ ತಕ್ಷಣ ನೀವು ಏನು ಮಾಡ್ತೀರ ಅಂದ್ರೆ ಅನೇಕ ಜನ ವಿದ್ಯಾರ್ಥಿಗಳು ಅದನ್ನು ಒಂದು ಚೆಕ್ಕನ್ನು ತೊಗೊಂಡು ಬಿಟ್ಟು ಬಿಡ್ತೀರಿ. ಹಾಗೆ ಮಾಡೋಕೆ ಹೋಗಬೇಡ್ರಿ. ಆ ಚೆಕ್ಕನ್ನು ತೆಗೆದುಕೊಂಡ ತಕ್ಷಣ ಅದರ ಹಿಂದೆ ಒಂದು ಮನಿ ರಿಸಿಪ್ಟ್ ಅಂತ ಇರ್ತೈತಿ ಮತ್ತು ಪ್ರೋಗ್ರೆಸ್ ರಿಪೋರ್ಟ್ ಅಂತ ಇರ್ತೈತಿ. ಅವೆರಡನ್ನು ಫಿಲಪ್ ಮಾಡಿ ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರನ್ನು ಮಾಡಿ ಕಳಿಸ್ರಿ. ಅಂದ್ರೆ ಮುಂದಿನ ನಿಮ್ಮ ಆರು ತಿಂಗಳಿಗೊಮ್ಮೆ ಇವರು ಚೆಕ್ಕನ್ನು ಏನು ಕಳಿಸ್ತಾರಲ್ಲ ಆ ಚೆಕ್ಕನ್ನು ನೆಕ್ಸ್ಟ್ ಲೆವೆಲ್ಗೆ ಕಳಿಸ್ತಾರೆ. ಇಲ್ಲದೆ ಹೋದಲ್ಲಿ ನಿಮ್ಮ ಅಪ್ಲಿಕೇಶನು ರಿಜೆಕ್ಟ್ ಆಕೈತಿ. ಕೇವಲ ಒಂದು ಚೆಕ್ ಮಾತ್ರ ನೀವು ಪಡೆದುಕೊಳ್ಳಬಹುದಾಗಿರ್ತೈತಿ. ಇನ್ನು ಮೂರನೇ ತಪ್ಪು ಮಾಡುವಂಥ ತಪ್ಪು ಏನಂದ್ರೆ ನೀವು ದಾಖಲೆಗಳನ್ನು ಸರಿಯಾಗಿ ಜೋಡಣೆ ಮಾಡುವುದಿಲ್ಲ. ಅಂದರೆ ಈ ಅಪ್ಲಿಕೇಶನ್ ಫಾರ್ಮೆಟನ್ನು ಎಲ್ಲ ಕರೆಕ್ಟಾಗಿ ತುಂಬಿರ್ತೀರಿ, ಸಿಕ್ಕ ಸಿಗ್ನೇಚರನ್ನು ಮಾಡಿಸಿರ್ತೀರಿ, ಎಲ್ಲವೂ ಕೂಡ ಕರೆಕ್ಟಾಗಿರ್ತೈತಿ. ಅದ್ರ ಹಿಂದೆ ಯಾವುದಾದ್ರೂ ಒಂದು ದಾಖಲೆಗಳನ್ನು ಮಿಸ್ ಮ್ಯಾಚ್ ಮಾಡಿರ್ತೀರಿ. ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಹನ್ನೆರಡನೇ ತರಗತಿ ಅಂಕಪಟ್ಟಿ ಆಗಿರ್ಬೋದು, ಕಾಲೇಜಿನ ಫೀ ರೆಸಿಪ್ಟ್ ಆಗಿರ್ಬೋದು, ಅಡ್ಮಿಷನ್ ಪ್ರೂಫನ್ನು ಕೂಡ ಇಲ್ಲಿ ಕಡ್ಡಾಯವಾಗಿ ನೀವು ಕಳಿಸಲೇಬೇಕಾಗಿರ್ತೈತಿ. ಪ್ರತಿಯೊಂದು ದಾಖಲೆಗಳನ್ನು ಕಡ್ಡಾಯವಾಗಿ ಕಳಿಸ್ರಿ. ಜೊತೆಗೆ ಕಳಿಸುವಾಗ ಪ್ರತಿಯೊಂದು ದಾಖಲಾತಿಗಳು ಕೂಡ ಅಟೆಸ್ಟೆಡನ್ನು ಕಡ್ಡಾಯವಾಗಿ ಮಾಡಿಸ್ರಿ. ಇದರಿಂದ ನೀವು ನಿಮ್ಮ ದಾಖಲೆಗಳು ಒರಿಜಿನಲ್ ಇವೆ ಅಂತ ಹೇಳಿ ಆದಷ್ಟು ಬೇಗನೆ ಅವ್ರಿಗೆ ತಿಳಿದ ನಿಮ್ಗೆ ಸ್ಕಾಲರ್ಶಿಪ್ಪನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಅಟೆಸ್ಟೆಡನ್ನು ಎಲ್ಲಿ ಮಾಡಿಸ್ಬೇಕಂತ ಕೇಳುವುದಾದರೆ ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಅವ್ರು ಮಾಡ್ತಾಯಿದ್ರೆ ಕಾಲೇಜಿನ ಪ್ರಿನ್ಸಿಪಾಲ್ ಅವ್ರ ಹತ್ರ ಮಾಡಿಸ್ರಿ. ಅಥವಾ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಹಾಸ್ಪಿಟಲ್ಗಳಾಗಿರ್ಬೋದು, ಇವರು ಕೂಡ ಅಟೆಸ್ಟೆಡ್ಗಳನ್ನು ಮಾಡ್ತಾರೆ. ಅಲ್ಲಿಯೂ ಕೂಡ ಮ ಅತಿ ಅವರು ಹಣವನ್ನು ಕೂಡ ತೆಗೆದುಕೊಳ್ಳುವುದಿಲ್ಲ. ಅಲ್ಲಿ ಹೋಗಿ ಕೂಡ ನೀವು ಎಲ್ಲ ದಾಖಲಾತಿಗಳ ಜೆರಾಕ್ಸ್ಗಳ ಮೇಲೆ ಅಟೆಸ್ಟೆಡನ್ನು ಮಾಡಿಸಿ ಕಳಿಸ್ರಿ. ಅಥವಾ ಕೋರ್ಟ್ನಲ್ಲಿ ಅಡ್ವೊಕೇಟ್ಗಳಂತ ಇರ್ತಾರೆ, ಅವ್ರ ಹತ್ರ ಹೋಗಿ ಅಟೆಸ್ಟೆಡನ್ನು ಮಾಡಿಸಿ ನೀವು ಎಲ್ಲ ದಾಖಲಾತಿಗಳನ್ನು ಅಟ್ಯಾಚ್ ಮಾಡಿ ಅವರಿಗೆ ಕಳಿಸ್ರಿ. ಇನ್ನು ಇನ್ನೊಂದು ಕೊನೆಯ ಪ್ರಶ್ನೆ ವಿದ್ಯಾರ್ಥಿಗಳದ್ದು ಏನಂದ್ರೆ, ನಾವು ಅರ್ಜಿ ಸಲ್ಲಿಸಿ ಎಷ್ಟು ದಿನಗಳ ಒಳಗಾಗಿ ನಮಗೆ ಮೇಲ್ಗೆ ಮೆಸೇಜ್ ಬರ್ತಾ ಇದೆ ಅಂತ ಕೇಳ್ತಾ ಇದ್ರಿ. ನೀವು ಅರ್ಜಿ ಸಲ್ಲಿಸಿದ ಒಂದರಿಂದ ಎರಡು ತಿಂಗಳ ಒಳಗಾಗಿ ನಿಮಗೆ ಇಮೇಲ್ I ಡಿಗೆ ಮೆಸೇಜ್ ಬರ್ತೈತಿ. ಅಂದರೆ ಅರ್ಜಿ ಸಲ್ಲಿಸಿದ ಸುಮಾರು ಎರಡು ತಿಂಗಳವರೆಗೂ ಕೂಡ ನೀವು ಕಾಯಬೇಕಾಗತ್ತೆ. ಎರಡು ತಿಂಗಳ ನಂತರ ನೀವು ಎಲ್ಲ ದಾಖಲೆಗಳನ್ನು ಕಳುಹಿಸಿದ ತಕ್ಷಣವೂ ಕೂಡ ನಿಮಗೆ ಯಾವುದೇ ರೀತಿಯಾದಂಥ ಇಮೇಲ್ಗೆ ಮೆಸೇಜ್ ಅಥವಾ ರಿಪ್ಲೈ ಬಂದು ಬರದೇ ಇದ್ದ ಪಕ್ಷದಲ್ಲಿ ನೀವು ಏನು ಮಾಡ್ಬೇಕಂದ್ರೆ, ಅವ್ರದ್ದೇ ಆದಂಥ ಒಂದು ಇಮೇಲ್ I D ಕೂಡ ಐತಿ, ಇಲ್ಲಿ ತೋರಿಸ್ತಾ ನೋಡ್ಬೋದು. ಈ ರೀತಿ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಕಾಂಟ್ಯಾಕ್ಟ್ ಯೂಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಮತ್ತೊಮ್ಮೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ಅವರ scholarship department email I D ಕೂಡ ಇದೆ. ಈ ಇಮೇಲ್ I ಡಿಗೆ ನೀವು ಮೆಸೇಜನ್ನು ಹಾಕಬೇಕಾಕೈತಿ. ಮೆಸೇಜನ್ನು ಏನಂತ ಹಾಕಬೇಕಂದ್ರೆ, ನಾವು ಈಗಾಗಲೇ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಫಾರ್ಮನ್ನು ಕಳಿಸಿದ್ದೀವಿ, ಎಲ್ಲ ದಾಖಲಾತಿಗಳನ್ನು ಕೂಡ ಕರೆಕ್ಟಾಗಿ ಕಳಿಸಿದ್ದೀವಿ, ಆದರೂ ನಮಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಸ್ಯಾಂಕ್ಷನ್ ಮಾಡಿಲ್ಲ ಯಾಕೆ ಅಂತ ನೀವು ಕೇಳ್ಬೋದು. ಅವರು ಅದಕ್ಕೆ ಪ್ರತ್ಯುತ್ತರವನ್ನು ಕೂಡ ನಿಮಗೆ ಆದಷ್ಟು ಬೇಗನೆ ನೀಡ್ತಾರೆ. ಇದು ಇವತ್ತಿನ ಜಿಂದಾಲ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಾಗ ವಿದ್ಯಾರ್ಥಿಗಳು ಮಾಡುವಂಥ ಸಾಮಾನ್ಯ ತಪ್ಪುಗಳು, ಅರ್ಜಿಗಳನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕೆಂಬುದರ ಕುರಿತಾಗಿರ್ಬೋದು, ಅರ್ಜಿಯನ್ನು ಸಲ್ಲಿಸಿದ ನಂತರ ಎಷ್ಟು ತಿಂಗಳ ಒಳಗಾಗಿ ನಿಮಗೆ ವಿದ್ಯಾರ್ಥಿ ವೇತನ ಬರುತ್ತೆ ಅಂತ ಎಂಬುದರ ಕುರಿತಾಗಿರ್ಬೋದು, ಎಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ, ಹಿಂದಿನ ತರಗತಿಯಲ್ಲಿ ಎಷ್ಟು ಅಂಕಗಳನ್ನು ಗಳಿಸಿರಬೇಕು, ಒಂದು ವೇಳೆ ವಿದ್ಯಾರ್ಥಿ ವೇತನ ಬರದೇ ಇದ್ದ ಪಕ್ಷದಲ್ಲಿ ನೀವು ಅದನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳುವುದು ಅಂದ್ರೆ ಅವರ ಇಮೇಲ್ I ಡಿಗೆ ನೀವು ಮೆಸೇಜನ್ನು ಹಾಕಿ ನೀವು ಕೂಡ ಅವರಿಗೆ ರಿಕ್ವೆಸ್ಟನ್ನು ಕೂಡ ಮಾಡ್ಕೊಳ್ಬೋದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸ್ರಿ. ಇದೊಂದು best scholarship ಯೋಜನೆ ಐತಿ. ಇದರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ, ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ಯಾಕಂದ್ರೆ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿದ್ಯಾರ್ಥಿ ವೇತನಕ್ಕೆ ಯಾವುದೇ ರೀತಿಯಾದಂಥ ಪರೀಕ್ಷೆ, ಸಂದರ್ಶನ, ಅರ್ಜಿ ಶುಲ್ಕ ಏನೂ ಇರುವುದಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ನಾನು ಕಳೆದ ಎರಡು ಮೂರು ವಿಡಿಯೋಗಳನ್ನು ಮಾಡಿದ ತಕ್ಷಣವೇ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಅರ್ಜಿಗಳನ್ನು ಸಲ್ಲಿಸಿ ಸುಮಾರು ನನ್ನ ವ್ಯಾಟ್ಸಪ್ಗೆ ಐದರಿಂದ ಆರು ಜನ ರಿಪ್ಲೈನ್ ಕೂಡ ಕೊಟ್ಟಿದ್ದಾರೆ. ಏನಂತೇಳಿ ಅವರಿಗೆ ವಿದ್ಯಾರ್ಥಿ ವೇತನ ಬಂದಿದೆ, thank you so much brother ಅಂತ ಕೂಡ ಹೇಳಿದ್ದಾರೆ. ಆದ್ರಿಂದ ನೀವು ಕೂಡ ಅರ್ಜಿಗಳನ್ನು ಸಲ್ಲಿಸ್ರಿ. ಆದಷ್ಟು ಬೇಗನೆ ಪ್ರತಿಯೊಬ್ಬರಿಗೂ ಕೂಡ ಈ ವಿದ್ಯಾರ್ಥಿ ವೇತನ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.